ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಒಂದಿಷ್ಟು ಗಾರ್ಡನಿಂಗ್ ಕೆಲಸಗಳನ್ನು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಇದೆಲ್ಲ ಗಿಡಗಳು ಕೂಡ ನಾನು ನರ್ಸರಿಯಿಂದ ತಂದಿರುವಂಥದ್ದು. ಆ ವಿಡಿಯೋ ಕೂಡ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಈ ರೀತಿಯಾಗಿ ಸಣ್ಣ ಸಣ್ಣ ಪಾಟ್ ಅಥವಾ ಗ್ರೋ ಬ್ಯಾಗ್ನಲ್ಲಿ ಇರುವುದನ್ನು ನರ್ಸರಿಯಿಂದ ತಂದು 5ರಿಂದ 6 ದಿನಗಳ ನಂತರ ನಾನಿದನ್ನು ರೀಪಾಟಿಂಗ್ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ರೀಪಾಟಿಂಗ್ ನಾನು ಮಾಡ್ಕೊಳ್ತಾ ಇರುವಂಥದ್ದು ಮೆಲಸ್ಟೋಮಾ ಗಿಡ. ಆದರೆ ನಾನು ಬಿಳಿ ಬಣ್ಣದ್ದು ಅಂತ ತಂದದ್ದು, ಅದು ಏನೋ ಸಮಸ್ಯೆಯಾಗಿ ಗೊತ್ತಿಲ್ಲ, ಅಲ್ಲಿ ಅದೇ ಫ್ಲವರ್ ಇತ್ತು. ಬಟ್ ನನಗೆ ಫ್ಲವರಿಂಗ್ ಸ್ವಲ್ಪ ಪರ್ಪಲಿಶ್ ಕಲರಲ್ಲಿ ಬಂದಿದೆ. ಬಟ್ ತೊಂದರೆ ಇಲ್ಲ, ಅದನ್ನೇ ನೆಟ್ಕೊಳ್ತಾ ಇದ್ದೇನೆ. ಗಿಡ ಏನು ಹೆಚ್ಚಿಗೆ ಅಂತ ಅನಿಸೋದಿಲ್ಲ ನನಗೆ, ಆದ ಕಾರಣ. ಮೊದಲಿಗೆ ಈ ಪಾಟ್ನಲ್ಲಿ ಇರುವಂತಹ ಗಿಡವನ್ನು ತಗೊಳ್ಳುವಾಗ ನಾವು ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ. ನಾನು ಆದಷ್ಟು ಗ್ರೋ ಬ್ಯಾಗ್ನಲ್ಲಿ ಇರುವುದನ್ನೇ ತಗೊಳ್ತೇನೆ. ಆದರೆ ಕೆಲವೊಮ್ಮೆ ನಮಗೆ ಬೇಕಾದಂತಹ ಗಿಡಗಳು ಪಾಟ್ನಲ್ಲೇ ಇದ್ದಾಗ ಅನಿವಾರ್ಯವಾಗಿ ಅದನ್ನು ನಾವು ತಗೊಳ್ಬೇಕಾಗ್ತದೆ. ಈಗ ಮಣ್ಣು ಸಾಫ್ಟ್ ಇದೆ ನೋಡಿ. ಇಷ್ಟು ಮಣ್ಣು ಮೆತ್ತಗೆ ಇರುವಾಗಲೇ ಇದರ ಸೈಡನ್ನು ಬಿಡಿಸ್ಕೊಳ್ಬೇಕು. ಯಾವುದಾದ್ರೂ ಕೋಲಿನಿಂದ ಕೂಡ ನಾವು ಬಿಡಿಸ್ಕೊಳ್ಬೋದು. ಹೀಗೆ ಮಾಡಿದರೆ ಮಾತ್ರ ಈ ಗಿಡದ ಬೇರುಗಳಿಗೆ ಪೆಟ್ಟು ಆಗೋದಿಲ್ಲ. ಸಣ್ಣ ಸಣ್ಣ ಚಿಗುರು ಕೆಲವೊಮ್ಮೆ ಮುರಿದು ಹೋಗ್ತದೆ, ಅದನ್ನು ನೆಟ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ. ತೆಗೆದು ಇಟ್ಕೊಳ್ತಾ ಇದ್ದೇನೆ. ನರ್ಸರಿಯಿಂದ ತಂದಂತಹ ಗಿಡವನ್ನು ತುಂಬ ಲೇಟಾಗಿ ರೀಪಾಟಿಂಗ್ ಮಾಡಿದರೂ ಕೂಡ ಗಿಡ ಹಾಳಾಗಿ ಹೋಗ್ತದೆ, ಅದಕ್ಕೆ ಬೇಕಾದಂತಹ ಫರ್ಟಿಲೈಸರ್ ಸಿಗುವುದಿಲ್ಲ. ನಂತರ ಹೀಗೆ 2 ಬಾರಿ ಇದನ್ನು ನೆಲಕ್ಕೆ ಬಡಿದುಕೊಂಡಾಗ ನೋಡಿ ಸುಲಭವಾಗಿ ಬಿಟ್ಟು ಬಿಡ್ತದೆ. ಇದರ ಬೇರಿಗೆ ಏನು ಕೂಡ ಸಮಸ್ಯೆ ಆಗೋದಿಲ್ಲ. ಪೇಂಟ್ ಬಕೆಟ್ನಂತಹ ಕಪ್ಪು ಬಣ್ಣದ ಬಕೆಟ್ನಲ್ಲಿ ನಾನು ನೆಟ್ಕೊಳ್ತಾ ಇದ್ದೇನೆ. ನೀವು 12 ಇಂಚಿನ ಗ್ರೋ ಬ್ಯಾಗ್ನಲ್ಲಿ ಕೂಡ ನೆಟ್ಕೊಳ್ಬೋದು. ಇದು ಗಿಡ ದೊಡ್ಡದಾಗಿ ಬೆಳೆದು ತುಂಬ ಹೂ ಕೊಡುವ ಕಾರಣ, ಹಾಗೆ ಪರ್ಮನೆಂಟಾಗಿ ತುಂಬ ವರ್ಷ ಬೆಳೆಯುವ ಕಾರಣ ನಾವು ದೊಡ್ಡ ಗ್ರೋ ಬ್ಯಾಗ್ ಅಥವಾ ದೊಡ್ಡ ಪಾಟ್ನಲ್ಲಿ ಹಾಕ್ಕೊಂಡ್ರೆ ಒಳ್ಳೆಯದು. ಇಲ್ಲದೇ ಇದ್ದರೆ ಆಗಾಗ ರೀಪಾಟಿಂಗ್ ಮಾಡುವ ಕೆಲಸ ಕೂಡ ನಮಗೆ ಕಷ್ಟ ಆಗ್ಬೋದು. ನಾನಿಲ್ಲಿ ಸುಡುಮಣ್ಣು ಮತ್ತು ಕಾಂಪೋಸ್ಟಿನ ಮಿಶ್ರಣ ಉಪಯೋಗಿಸಿದ್ದೇನೆ. ಕಾಂಪೋಸ್ಟ್ ಇಲ್ಲದೇ ಇದ್ದರೆ ನಂತರ ಸಗಣಿ ನೀರನ್ನು ಹಾಕ್ಕೊಳ್ತೇನೆ ನಾನು. ಬರೇ ಸುಡುಮಣ್ಣನ್ನು ಕೂಡ ಉಪಯೋಗಿಸ್ತೇನೆ. ಹಾಗೆ ನಾನಾಗ ನೋಡಿರ್ಬೋದು, ನೆಡುವಾಗ ಸಣ್ಣ ಕಟ್ಟಿಂಗ್ ಕಟ್ಟಾಗಿತ್ತಲ್ವ, ಅದನ್ನು ನೆಟ್ಕೊಳ್ತೇನೆ. ಇಲ್ಲದೇ ಇದ್ದರೂ ಕೂಡ ಈ ರೀತಿಯ ಗಿಡಗಳು ಬೇಗ ಹಾಳಾಗಿ ಹೋಗುವ ಕಾರಣ ಒಂದೆರಡು ಕಟ್ಟಿಂಗ್ ತಗೊಂಡು ಅದನ್ನು ನೆಟ್ಕೊಳ್ಳೋದೇ ಸೇಫ್ ಅಂತ ನನಗೆ ಅನ್ನಿಸ್ತದೆ. ಆಗ ನಮಗೆ ಹೊಸ ಗಿಡ ಕೂಡ ಸಿಗುವಂಥ ಅವಕಾಶ ಜಾಸ್ತಿ ಆಗ್ತದೆ. ಹಾಗೆ ಕೀಟಗಳಿಗೋಸ್ಕರ ನಾನು ಸ್ಪ್ರೇ ಮಾಡುವಂಥದ್ದು ನಿಂಬಿ ಸೈಡ್ ಹೇಳಿ, ಕೆಲವು ಕಂಪನಿಯ ನಿಂಬಿ ಸೈಡ್ಗಳು ಸಿಗ್ತದೆ. ಇದು ನಾನು ಇನ್ನೊಂದು ಟೈಪ್ ಇದ್ದು ನನಗೆ ಸಿಕ್ಕಿದ್ದು ಈ ಸಲ. ಕೆಲವು ವಿಡಿಯೋಗಳಲ್ಲಿ ನೋಡಿರ್ಬೋದು, ನಾನು ಈಗಾಗಲೇ ಇದರ ಬಗ್ಗೆ ಹೇಳಿದ್ದೇನೆ ಕೂಡ. ಯಾವುದೇ ಇನ್ಸೆಕ್ಟಿಸೈಡ್ ಯೂಸ್ ಮಾಡುವಾಗ ಸ್ವಲ್ಪ ಕಡಿಮೆ ಕೆಮಿಕಲ್ ಇರುವುದನ್ನು ನಾನು ಚೂಸ್ ಮಾಡ್ತೇನೆ. ಈ ನಿಂಬಿಸೈಡನ್ನು ಅವರು ಹೇಳಿದ ಪ್ರಮಾಣಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೇನೆ. ಈಗ ಇದು 1 ಲೀಟರ್ ನೀರಿನ ಬಾಟಲ್ ಅಂತಾದರೆ ನಾನೊಂದು 7ರಿಂದ 8 ಚಮಚದಷ್ಟು ಈ ನಿಂಬಿಸೈಡನ್ನು ಹಾಕ್ಕೊಳ್ತೇನೆ. ನೀವು ಡೈರೆಕ್ಟ್ ನೀಮ್ ಆಯಿಲ್ ತಂದರೆ ಅದಕ್ಕೆ ಸ್ವಲ್ಪ ಸೋಪೆಲ್ಲ ಮಿಕ್ಸ್ ಮಾಡಬೇಕಾಗ್ತದೆ, ಇಲ್ಲದಿದ್ದರೆ ಅದು ನೀರಿನಲ್ಲಿ ಸರಿಯಾಗಿ ಮಿಶ್ರ ಹೊಂದುವುದಿಲ್ಲ. ಆದರೆ ಈ ನಿಂಬಿಸೈಡನ್ನು ಡೈರೆಕ್ಟಾಗಿ ನೀರಿಗೆ ಹಾಕುವಂಥದ್ದು, ಹಾಗೆ ಸ್ಪ್ರೇ ಮಾಡುವಂಥದ್ದು. ತರಕಾರಿ ಗಿಡ, ಹೂವಿನ ಗಿಡ, ಹಣ್ಣಿನ ಗಿಡ ಯಾವುದಕ್ಕೆ ಕೂಡ ನಾವು ಮಾಡ್ಬೋದು. ರಿಪೀಟೆಡ್ ಆಗಿ ಮಾಡಿದರೂ ಕೂಡ ಇದರಲ್ಲಿ ಹೆಚ್ಚಿನ ಕೆಮಿಕಲ್ ಇಲ್ಲದೇ ಇರುವ ಕಾರಣ ನಮಗೆ ಕೂಡ ಅಷ್ಟೇನೂ ಪರಿಣಾಮ ಬೀರುವುದಿಲ್ಲ. ಗಿಡ ಅಲಸಂಡೆ ವೆರೈಟಿ ಇದು. ಇದರಲ್ಲಿ ಹೇನು ಅಂತ ಹೇಳ್ತೇವೆ ನಾವು, ಕಪ್ಪು ಬಣ್ಣದ ಕೀಟ ಇರ್ತದೆ. ಹಾಗಾಗಿ ಇದಕ್ಕೆ ನಾನು ನಿಂಬಿಸೈಡನ್ನು ಡೈಲ್ಯೂಟ್ ಮಾಡಿಕೊಂಡು ಸ್ಪ್ರೇ ಮಾಡ್ಕೊಳ್ತಾ ಇರ್ತೇನೆ. ಈ ರೀತಿಯಾಗಿ ಕೀಟಗಳಿದ್ದರೆ ಅದನ್ನೊಮ್ಮೆ ನೀರು ಹಾಕಿ ತೆಗೆದುಕೊಂಡು ನಂತರ ಸ್ಪ್ರೇ ಮಾಡಿದರೆ ಜಾಸ್ತಿ ಇಫೆಕ್ಟಿವ್ ಆಗಿರ್ತದೆ, ಬೇಗ ಸತ್ತೋಗ್ತದೆ ಕೂಡ. ಉಳಿದದ್ದು ಏನು ಕೀಟಗಳಿರ್ತದೆ ಅದು. ಇಡೀ ಗಿಡಕ್ಕೆ ಸ್ಪ್ರೇ ಮಾಡ್ತೇನೆ. ಎಲ್ಲ ತರಕಾರಿಗೂ ಇದೇ ರೀತಿ ನಾನು ಮಾಡ್ಕೊಳ್ಳುವಂಥದ್ದು. ಹಾಗೆ ಇನ್ನೂ ಹೆಚ್ಚಾಗಿ ಕೀಟಗಳು ಕಾಣುವಂಥದ್ದು ನರ್ಸರಿಯಿಂದ ತಂದಂತಹ ದಾಸವಾಳ ಗಿಡದಲ್ಲಿ. ಈ ದಾಸವಾಳ ಗಿಡವನ್ನು ನೀವು ನೋಡ್ತಾ ಇರ್ಬೋದು, ಎಲೆಗಳು ಕೂಡ ತುಂಬ ತೂತು ತೂತಾಗಿದೆ. ಹಾಗೆ ಇದರ ಮೊಗ್ಗುಗಳಲ್ಲಿ ಕೂಡ ತುಂಬ ಕೀಟಗಳಿದೆ. ಅದಕ್ಕೆ ಬೇಕಾಗಿ ಈ ದಾಸವಾಳ ಗಿಡಕ್ಕೆ ಕೂಡ ನಾನು ನಿಂಬಿಸೈಡನ್ನು ಸ್ಪ್ರೇ ಮಾಡ್ಕೊಳ್ತೇನೆ. ಇದೇ ರೀತಿ ಗುಲಾಬಿಯ ಮೊಗ್ಗುಗಳಲ್ಲೂ ಕೂಡ ಕೆಲವೊಮ್ಮೆ ನನಗೆ ಇರ್ತದೆ, ಆವಾಗಲೂ ಕೂಡ ಇದನ್ನೇ ನಾನು ಉಪಯೋಗಿಸ್ತಾ ಇರ್ತೇನೆ. 2 ದಿನಕ್ಕೆ ಒಮ್ಮೆ ಈ ರೀತಿಯಾಗಿ ಸ್ಪ್ರೇ ಮಾಡಿಕೊಂಡ್ರೆ ಅದರಲ್ಲಿ ಹುಳಗಳಿದ್ದರೆ ಹೋಗಿಬಿಡ್ತದೆ. ಹಾಗೆ ಕಂಬಳಿ ಹುಳ ಕೂಡ ಬರುವಂತಹ ಟೈಮ್ ಈಗ ಚಳಿಗಾಲದಲ್ಲಿ. ಕಂಬಳಿ ಹುಳ ಇದ್ದರೂ ಕೂಡ ಅದಕ್ಕೆ ಸ್ಪ್ರೇ ಮಾಡಿಕೊಂಡ್ರೆ ಸ್ವಲ್ಪ ಗಿಡಕ್ಕೆ ರಕ್ಷಣೆ ಸಿಗ್ತದೆ ಅಂತ ಹೇಳ್ಬೋದು. ಹಾಗೆ ನೋಡಿ, ಇದೊಂದು ಗುಲಾಬಿ ಗಿಡ, ಬುಡದಲ್ಲಿ ಸ್ವಲ್ಪ ಹುಲ್ಲು ಬೆಳೆದಿದೆ, ಆದ ಕಾರಣ ಅದನ್ನು ತೆಕ್ಕೊಳ್ತಾ ಇದ್ದೇನೆ. ಇದಾದ ನಂತರ ಈ ಗಿಡವನ್ನು ನೀವು ನೋಡ್ಬೋದು, ತುಂಬ ಎಲೆಗಳೆಲ್ಲ ಇತ್ತು, ಆದರೆ ಕಂಬಳಿ ಹುಳ ಎಲ್ಲ ತಿಂದು ಖಾಲಿ ಮಾಡಿದೆ. ಆದ್ದರಿಂದ ಇದರಲ್ಲಿ ಎಕ್ಸ್ಟ್ರಾ ಏನಿದೆ, ಸಣ್ಣ ಸಣ್ಣ ಗುಲಾಬಿ ಇದು, ಇಲ್ಲೊಂದು ಕಂಬಳಿ ಹುಳ ಕಾಣ್ತಾ ಇದೆ ನೋಡಿ ನೀವು ಗಮನಿಸಿದರೆ. ಆದ ಕಾರಣ ಇಲ್ಲಿ ಎಲೆಗಳು ಇಲ್ಲದೇ ಇರುವಂಥ ಗೆಲ್ಲನ್ನು ನಾನು ಸ್ವಲ್ಪ ಪ್ರೂನಿಂಗ್ ಅಂದರೆ ಕಟಿಂಗ್ ಮಾಡ್ಕೊಳ್ತಾ ಇದ್ದೇನೆ. ಹೂವಾಗಿ ಮುಗ್ದ ಗಿಡ ಏನು ಗೆಲ್ಲು ಕೂಡ ಕಟ್ ಮಾಡ್ತಾ ಇದ್ದೇನೆ. ಹಾಗೆ ಸ್ಪ್ರೇ ಕೂಡ ಮಾಡಿಕೊಳ್ತಾ ಇದ್ದೇನೆ. ಬುಡಕ್ಕೂ ಸ್ವಲ್ಪ ಸ್ಪ್ರೇ ಮಾಡ್ಬೋದು, ಗಿಡಕ್ಕೇನು ಸಮಸ್ಯೆ ಆಗುವುದಿಲ್ಲ ಈ ನಿಂಬಿಸೈಡ್ ಯೂಸ್ ಮಾಡೋದ್ರಿಂದ. ಹೀಗೆ ಮಾಡಿದರೆ ಗಿಡ ತುಂಬ ಚೆನ್ನಾಗಿ ಬರ್ತದೆ, ಒಳ್ಳೆ ಚಿಗುರು ಕೂಡ ಬಂದು ತುಂಬ ಹೂಗಳು ಕೂಡ ಕೊಡ್ತದೆ. ಇನ್ನೊಂದು ಇಕ್ಸೋರ ಅಥವಾ ಕೇಪುಳ ಅಂತ ಹೇಳ್ತೇವಲ್ವ, ಆ ಗಿಡ, ಇದರಲ್ಲಿ ಕೂಡ ಎಲೆಗಳೇ ಕಾಣ್ತಾ ಇಲ್ಲ.
ಇದು ಪಾಯಿನ್ಸೆಟ್ಟಿಯ ಗಿಡ. ಕಲರಾಗಿ ಈಗ ಎಲೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಇದರ ಕಟಿಂಗನ್ನು ಕೂಡ ನಾನು ಒಂದು ನೆಟ್ಕೊಂಡಿದ್ದೆ ನೋಡಿ, ಈ ರೀತಿಯಾಗಿ ಇದು ಬೆಳೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಸಣ್ಣ ಕವರಲ್ಲಿದೆ ಅಂತ ಹೇಳಿ ಇದನ್ನೊಂದು ಪಾಟಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೇನೆ. ಬೇರಿಗೆ ಅಷ್ಟೊಂದು ಪೆಟ್ಟಾಗದ ರೀತಿ ನಾವು ತೆಗೆದು ನೆಟ್ಕೊಂಡ್ರೆ ಸಾಕು. ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕಷ್ಟೇ. ಸ್ವಲ್ಪ ಬೇರಿನ ಸುತ್ತ ಮಣ್ಣು ಇದ್ದರೆ ಇದು ಸಾಯುವಂಥ ಚಾನ್ಸಸ್ ಕಡಿಮೆ ಇರ್ತದೆ. ಇವಿಷ್ಟು ಕೆಲಸಗಳನ್ನು ನಾನಿವತ್ತು ಮಾಡ್ಕೊಂಡಿದ್ದೇನೆ. ನಿಮಗೆ ಇದರಲ್ಲಿ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.